ಯಾವ ವರ್ಷದಲ್ಲಿ ಇದು ಆಗಿದ್ದು?
This is also, my lord,
ಅದೆಲ್ಲ ಮಾಡಿ ಸಿನಾಪ್ಸಿಸ್ ಹಾಕಿ ನಾಳೆ ಕೊಡಿ. ಯಾವ್ದೋ ಒಂದೊಂದು ತೋರಿಸಿ ಇನ್ನೊಂದು ಕೇಳೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನಾಗರಾಜಪ್ಪನವ್ರೆ, ನಿಮ್ಗೇನ್ ಭೂಮಿ ಕಳ್ಕೊಂಡಿದ್ದೀರೋ ಅದಕ್ಕೆ ಸಮರ್ಪಕವಾದ ಬೆಲೆ ಕೊಡಕ್ಕೆ ಕೋರ್ಟ್ ಬಾಧ್ಯ ಬಾಧ್ಯಸ್ಥರು ಕೊಡ್ತಾರೆ, ಕೋರ್ಟ್ ಡಿಟರ್ಮಿನ್ ಮಾಡ್ತಾರೆ.
please, my lord.
ನಿಮ್ಮ ನಿಮ್ಮ ಪರ್ಟಿಕ್ಯುಲರ್ ಅಕ್ವಿಷನ್ ಯಾವಾಗ ಆಗಿದ್ದು, ಪೊಸಿಷನ್ ಯಾವಾಗ ತಗೊಂಡಿದ್ದು ಅದನ್ನ ಬರ್ಬೇಕು, ಅದಕ್ಕೆ ಸಾಕ್ಷಿ ಇರಬೇಕು. ಅದಾದ ನಂತರದಕ್ಕೆ ಬಂದಿರೋದಾಯ್ತು ಅಂತಂದ್ರೆ ಮೈನಸ್ ಟೆನ್ ಪರ್ಸೆಂಟು, ಅದಾದ ಸಬ್ಸಿಕ್ವೆಂಟ್ ಇಯರ್ಸ್ ಆದ್ರೆ ಪ್ಲಸ್ ಸೆವೆನ್ ಪರ್ಸೆಂಟು ಅಷ್ಟೇ.
Escala- escalation charge.
ಏನ್ ಹೊಸ ಕತೆನಾ? ಏನ್ ಇವತ್ತು ತೀರ್ಮಾನ ಮಾಡ್ತಾ ಇದೀವ ಎಲ್ ಎ ಸಿ ಕೇಸ್ನ? ಮಸ್ತ್ ತೀರ್ಮಾನ ಮಾಡ್ಬಿಟ್ಟಿದೀವಿ, ಇದ್ರಲ್ಲೂ ಮಾಡ್ತೀವಿ, ಅದಕ್ಕೇನಂತೆ.
Please.
Synopsis ಹಾಕಿ ಭೂಮಿ ಕ ನೋಟಿಫಿಕೇಶನ್ ಯಾವತ್ತು ನೋಡಿ, ಒಂದ್ ಅರ್ಥ ಮಾಡ್ಕೋಬೇಕು. ರೈತರು ನೀರಿಲ್ವೋ ಅಂತ ಕೇಳಿದ್ರು, ನಮ್ ಭೂಮಿ ಎಲ್ಲ ಬಂಜರಾಗೋಗ್ಬಿಟ್ಟಿದೆ ಅಂತ ಕೇಳಿದ್ರು. ತುಂಗಭದ್ರನಲ್ಲಿ ನಾವು ನೋಡ್ಕೊಂಡು ಅಲ್ಲಿ ಸಣ್ಣ ಪುಟ್ಟ ಡ್ಯಾಮ್ ಕಟ್ಕೊಂಡ್ವಿ. ಕೊನೆಗೆ ಅಲ್ಲಿ ಹೊಸೂರಲ್ಲಿ ಕ ಇದು ಹೊಸ ಎಂತದು ಹೊಸಪೇಟೆಯಲ್ಲಿ ಕಟ್ಕೊಂಡ್ವಿ. ಅಲ್ಲಿ ತನಕ ಬರೋ ನೀರ್ನೆಲ್ಲ ಗಾಜನೂರಲ್ಲಿ ಅಲ್ಲಿ ಇಲ್ಲಿ ಅಂತ ಎಲ್ಲ ಹಿಡ್ಕೊಂಡ್ವಿ. ಹಾಗೇನೆ ಹಿಡ್ಕೊಂಡಿದ್ ಕಡೆಯಿಂದೆಲ್ಲ ನಾನು ಹಿಡ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು, ಅದನ್ನ ಡ್ಯಾಮ್ ಹೊಡಿಯಕ್ ಬಿಡ್ಬೇಕೇನೋ ಅಲ್ಲ, ಆ ನೀರ್ನ ಕಾಲುವೆಗೆ ಹರಿಸ್ಬೇಕು. ಸೊ ಗ್ರೇಡಿಯಂಟ್ ಇಟ್ಕೊಂಡು ಕಾಲುವೆಗೆ ಹರಿಸಿದ್ವಿ. ಕಾಲುವೆಗೆ ಹರಿಸಿದ್ ಯಾತಕ್ಕೋಸ್ಕರ ಹರಿಸಿದ್ವಿ? ರೈತರು ಪಾಪ ಭೂಮಿ ಇಟ್ಕೊಂಡಿದ್ದಾರೆ, ಬರೇ ಮಳೆ ಬಂದ್ರೆ ಒಂದ್ ಬೆಳೆ ತೆಗಿಬೋದು, ನೀರ್ ಕೊಟ್ಟು ಅಂತಂತಂದ್ರೆ ಎರಡ್ ಬೆಳೆ ತೆಗಿತಾರೆ, ಸೋಂಬೇರಿ ಆಗೋದಿಲ್ಲ, ಅವ್ರಿಗೆ ಜೈ ಇವ್ರಿಗೆ ಜೈ ಅಂತ ಹಿಂದ್ಗಡೆ ಬಿಲ್ಡಿಂಗ್ ಅಲ್ಲಿ ಬಂದು ಹೋಗೋದಿಲ್ಲ. ಆರಂಭ ಮಾಡ್ಕೊಂಡು ಚೆನ್ನಾಗಿರ್ತಾರೆ, ಬೆಳೆ ಬೆಳೀತಾರೆ. ಅದರಿಂದ ಮುಂದೆ ದೇಶಕ್ಕೂ ಬೇಕಾದಂಗಂತ ಆರ್ಥಿಕ ಸ್ವಾವಲಂಬನೆ ಉಂಟಾಗುತ್ತೆ, ಊಟ ತಿಂಡಿಗೆಲ್ಲ ಸೇರಕ್ ಸರಿ ಹೋಗುತ್ತೆ, ಜನಗಳಿಗೆಲ್ಲ ಅಕ್ಕಿ ಬೇಳೆ ಸಕ್ಕರೆ ಇವೆಲ್ಲ ಬರುತ್ತೆ. ಬೆಳೆಯವ್ರು ಬೆಳೀಲಿ, ನೀರ್ ಕೊಡ್ಸೋದು ಸರ್ಕಾರದ ಜವಾಬ್ದಾರಿ ಅಂತ ಹೇಳಿ ಈ ಪ್ರಾಜೆಕ್ಟ್ಗಳನ್ನ ಮಾಡೋದು. ಪ್ರಾಜೆಕ್ಟ್ಗಳು ಮಾಡೋದು ಯಾರ ಮನೆ ಉಪಕಾರಕ್ಕೂ ಅಲ್ಲ, ಅದೇ ರೈತರ ಉಪಕಾರಕ್ಕೆ ಅಲ್ವಾ? ಹಾಗಿರುವಾಗ ಸ್ವಲ್ಪ ಭೂಮಿ ಕಳ್ಕೊಳ್ಳೋದು ಸಹಜ, ಭೂಮಿ ಕಳ್ಕೋಬೇಕಾಗುತ್ತೆ. ಅದರಿಂದ ನೀವು ನೀರು ತಗೋತಿದ್ರೋ ಇಲ್ವೋ? ತಗೋತಿದ್ದೀರಿ. ನಿಮ್ ಮಣ್ಣು ಫಲವತ್ತತೆ ಆಯ್ತೋ ಇಲ್ವೋ? ಆಯ್ತು. ಆಮೇಲಿಂದ ಅದರಿಂದ ನಿಮ್ಗೆ ಎರಡು ಬೆಳೆ ಬಂತೋ ಇಲ್ವೋ? ಬಂತು. ಅದನ್ನ ಯಾರು ಮರೀತಾ ಇದ್ದಾರೆ? See, there are two different things. ಒಂದು ಸಬ್ಮರ್ಜ್ ಆಗ್ಬಿಡೋದು, ಡ್ಯಾಮ್ ಕಟ್ಟಿದಾಗ ಭೂಮಿ ಅದ್ರೊಳಗಡೆ ಮುಳುಗೋಗ್ಬಿಡೋದು, ಆವಾಗ ನೀವು ಪೂರ್ತಿ ಬರೀ ಕೈ ದಾಸರಾಗ್ಬಿಡ್ತೀರಿ, ಏನೂ ಇರೋದಿಲ್ಲ.
That is Sharavati project.
Sharavati ಇದೆ, ಬೇಕಾದಷ್ಟಿದೆ, ನಮ್ಮ ಅಲ್ಲಿ ಆಲಮಟ್ಟಿ ಇದೆ, ಬೇಕಾದಷ್ಟಿದೆ. ಅಲ್ಲಿ ಭೂಮಿ ಮುಳುಗೋಗ್ಬಿಡುತ್ತೆ ಹಿನ್ನೀರಲ್ಲಿ. ಅಂಥವಕ್ಕೆ ಪರ್ಮನೆಂಟ್ ಅವ್ರಿಗೆ ಇನ್ನೇನು ಇಲ್ಲಪ್ಪ, ಅವ್ರ ಮುಂದೆ ಕೂಲಿಗಳಾಗ್ಬೇಕು ಅಂತ. ಇದು ಹಂಗಲ್ಲ, ಇದು ನಿಮ್ಮ ಜಮೀನ್ ಹತ್ರಕ್ಕೆನೆ ಕೆನಾಲ್ ಬಂದಿದೆ. ಆ ಕೆನಾಲ್ ಬಂದಾಗ ನೀರ್ ನಿಮ್ಗೆ ಅನುಕೂಲಕ್ಕಾಗುವಂಥದ್ದು. ಅಂಥದ್ರಲ್ಲಿ ರೈತರ ಮನಸ್ಥಿತಿ ಹೆಂಗಿರ್ಬೇಕು ಹೇಳಿ?
ಯಾರೋ ಪುಣ್ಯಾತ್ಮರು ನೀರ್ ತಂದ್ಕೊಟ್ರಲ್ಲ ಅಂತ ಸಂತೋಷವಾಗಿರ್ಬೇಕು. ಅದ್ ಹಂಗಾಗ್ತಾ ಇಲ್ಲ. ಪ್ರಾಜೆಕ್ಟ್ಗೆ ಅವ್ನು ಎಸ್ಟಿಮೇಟ್ ಮಾಡಿದಾಗ ರೈತರೆಲ್ಲ ಭೂಮಿ ಕೊಡ್ತಾರೆ, ಮುಂದೆ ಅವ್ರಿಗೆ ನೀರಾಗುತ್ತೆ ಅಂತ ಹೇಳಿ ಒಂದ್ ದುಡ್ಡನ್ನ ಫಿಕ್ಸ್ ಮಾಡಿರ್ತಾನ ಆತ. ಅದು ಫೈನಲಿ ಎಲ್ಲಿಗೆ ಬಂದು ತಲುಪುತ್ತೆ ಪ್ರಾಜೆಕ್ಟ್ ಆಗುವಾಗ? ಕಾಂಪೆನ್ಸೇಷನ್ ಅಮೌಂಟು ಪ್ರಾಜೆಕ್ಟಿನ ಮೂಲ ಬೆಲೆಗಿಂತ ಹತ್ತರಷ್ಟು, ಇಪ್ಪತ್ತರಷ್ಟು, ಮೂವತ್ತರಷ್ಟು ಆಗುತ್ತೆ. ಸರ್ಕಾರಕ್ಕೆ ಬಜೆಟ್ ಮಾಡುವಾಗ ತುಂಗಭದ್ರಾ ಅಪ್ಪರ್ ಪ್ರಾಜೆಕ್ಟ್ಗೆ ಇಷ್ಟು ದುಡ್ಡು ಅಂತ ಹೇಳಿ ಇಟ್ಟಿರ್ತಾರೆ. ಆ ದುಡ್ಡು ಬರೇ ನಮ್ಗೆ ಪ್ರಾಜೆಕ್ಟ್ ಮಾಡೋದಕ್ಕೆ ಸಾಕಾಗ್ಲಿಲ್ಲ, ಕಾಂಪೆನ್ಸೇಷನ್ಗೆ ಅಷ್ಟೇ ಸಾಕಾಯ್ತು ಅಂತ ಹೇಳ್ತಾರೆ. ಅದಕ್ಕೆ ಸಾಕಾಯ್ತಾ ಅಂತಂದ್ರೆ ಇಲ್ಲ, ಇನ್ನೂ ಕಾಂಪೆನ್ಸೇಷನ್ ಕೊಡಕ್ಕೆ ಇದೆ ಅಂತ ಆಗುತ್ತೆ. ಎಲ್ಲಿಂದ ತರ್ತಾರೆ? ದುಡ್ಡು ಬೆಳೆಯೋ ಗಿಡ ಏನಾರು ಇದೆಯೇನೋ ವಿಧಾನಸೌಧದಲ್ಲಿ? ಇದ್ರೆ ಹೇಳಿ, ನಿಮ್ಗೊಂದ್ ಸಸಿ ನನ್ಗೊಂದ್ ಸಸಿ, ಇಬ್ರು ಬಿಟ್ಟೋಗ್ಬಿಡೋಣ, ನೀಟಾಗಿ ಅಗ್ರಿಕಲ್ಚರ್ ಮಾಡ್ಕೊಂಡು ಸಸಿ ಬೆಳೆಸ್ಕೊಂಡು ಇದ್ಬಿಟ್ರಾಯ್ತು ಅಲ್ವಾ? ಆ ತರ ಯಾವ್ದು ಮೂಲ ಇಲ್ಲ, ಹಣದ ಮೂಲ ಸರ್ಕಾರಕ್ಕೆ. ಹಂಗಿಲ್ದೇ ಇದ್ದಾಗ, ಹಣದ ಮೂಲ ಇಲ್ದೇ ಇದ್ದಾಗ ಸರ್ಕಾರಕ್ಕೆ ಪುನಃ ಅದನ್ನ ತೆರಿಗೆ ರೂಪದಲ್ಲಿ ನನ್ನಿಂದ ನಿಮ್ಮಿಂದಾನೇ ತೆಗೆದುಕೋತಾರೆ. ಇದನ್ನ ಅರ್ಥ ಮಾಡ್ಕೋಬೇಕು.
ಅದೇ ಅವಾಗ ಹೇಳಿದ್ರಿ ಸ್ವಾಮಿ ತಾವು ಇನ್ನೊಂದು ಮ್ಯಾಟರ್ನಲ್ಲಿ ನನ್ನ M S C has come out your lordship.
ಆ ಆ ಕಾರಣಕ್ಕೆ ಆ ಕಾರಣಕ್ಕೆ ಸಾಲದ ಕಡಿಮೆಗೆ ಹಣ ಸರಿಯಾಗಿ ಕೊಟ್ಬಿಡ್ಬೇಕು ಸರ್ಕಾರದವರು. ಸರಿಯಾದ ಕ್ಷ- ಕಾಲದಲ್ಲಿ ಕೊಟ್ಬಿಡ್ತು ಅಂತಂದ್ರೆ ಕಳ್ ಭೂಮಿ ಕಳ್ಕೊಂಡಂತ ರೈತರಿಗೂ ಅದು ಕೈಯಲ್ಲಿ ದುಡ್ಡು ಬರುತ್ತೆ, ತನ್ನಾಗೆ ಅನುಕೂಲ ಆಗುತ್ತೆ. ಹಂಗ್ ಕೊಡದೆ ಇದ್ರೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಅಂತ ಇಟ್ರು. ಆಗ ಚೆನ್ನಾಗಿತ್ತು ಕಾಲ.
ಯಾವುದು?
ಐದು ವರ್ಷದಲ್ಲಿ ಹಣ ಡಬಲ್ ಆಗೋದು. ಆಗಿನ ಪರಿಸ್ಥಿತಿಗೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಇಟ್ರು. ಈಗ ಬ್ಯಾಂಕಿನ ಪೋಸ್ಟ್ ಆಫೀಸಲ್ಲಿ ಬ್ಯಾಂಕಲ್ಲಿ ಇಟ್ರೇನೆ ಆರು ಏಳು ಪರ್ಸೆಂಟ್ ಬಡ್ಡಿ ಇಲ್ಲ. ನೀವು ಇಲ್ಲಿ ಐವತ್ತು ಸಾವಿರ ರೂಪಾಯಿ ಒಂದ್ ಲಕ್ಷ ರೂಪಾಯಿ ಇರೋದನ್ನ ಇವತ್ತು ನೀವು ಹನ್ನೆರಡು ಲಕ್ಷ ರೂಪಾಯಿ ಮಾಡ್ಬಿಟ್ಟು ಹನ್ನೆರಡು ಲಕ್ಷದ ರೂಪಾಯಿ ಮೇಲೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡು ಅಂತಂದ್ರೆ, ಫಸ್ಟ್ ತರ್ಟಿ ಪರ್ಸೆಂಟ್ ಸೊಲೇಷಿಯಂ ಕೊಡು ಅಂತಾದ್ರೆ ಸರ್ಕಾರ ದಿವಾಳಿ ಆಗಲ್ವಾ? ಅವ್ರೇನ್ ಮಾಡ್ತಾರೆ? ಆಯ್ತು ತಾನೆ, ಕೊಡ್ಬೇಕು ತಾನೆ, ಅಪೀಲ್ ಹಾಕು ಅಂದ್ರೆ postponing the evil day. ಸರ್ಕಾರ is not understanding the reality there. They are postponing the evil day. ಯಾಕೆಂದ್ರೆ ದುಡ್ಡಿಲ್ಲ ಕೊಡೋದಕ್ಕೆ. ಪುನಃ ಅಲ್ಲಿ ಹೋಗ್ಬಿಟ್ಟು ಅವ್ರ ಊರ್ನಲ್ಲಿ ನಿಂತ್ಕೊಂಡು ಓಟ್ ಕೇಳ್ಬೇಕು ಅಂತಂದ್ರೆ ಜನ ಗಲಾಟೆ ಮಾಡ್ತಾರೆ, ದೊಂಬಿ ಹೇಳ್ತಾರೆ, ನಮ್ದು ಪ್ರಾಜೆಕ್ಟ್ಗೆ ಬಂದಿಲ್ಲ, ಭೂಮಿ ಕಳ್ಕೊಂಡವ್ರು ದುಡ್ಡು ಕೊಟ್ಟಿಲ್ಲ, ಕೊಡ್ಸಿ ಸ್ವಾಮಿ ಅಂತ. ಅವಾಗ ಹೇಳಕ್ ಏನಿರ್ಬೇಕು ಅವ್ರಿಗೆ, ಜನಪ್ರತಿನಿಧಿಗಳಿಗೆ? ನಾವೇನ್ ಮಾಡೋಣ, ಕೋರ್ಟಲ್ಲಿ ಇದೆ ಅಂತ ಕೈ ಚೆಲ್ ಕೂತ್ಕೊಂಡ್ಬಿಡುದು. ಕೋರ್ಟ್ ಅವ್ರು ಏನ್ ದುಡ್ಡು ಕೊಡ್ಬೇಕಾ? ಕೋರ್ಟ್ ಅವ್ರು ತೀರ್ಮಾನ ಮಾಡ್ತಾರೆ ಅಷ್ಟೇ. ಕೋರ್ಟ್ ಅವ್ರು ದುಡ್ಡು ಕೊಡಲ್ಲ, ಕೋರ್ಟ್ ಅವ್ರು ತೀರ್ಮಾನ ಮಾಡ್ತಾರೆ ಎಷ್ಟ್ ಕೊಡ್ಬೇಕು ಅಂತ. ಕೊಡೋದು ಪುನಃ ಅವ್ರೇನೇನೆ, ಹಿಂದ್ಗಡೆ ಬಿಲ್ಡಿಂಗ್ ಅವ್ರೇನೆ, ಅವ್ರು ಕೊಡ್ಬೇಕು. ಕೊಡಕ್ ಮೂಲ ಇಲ್ಲ ಅವ್ರಿಗೆ. ಯಾಕೆಂದ್ರೆ ಆ ಪ್ರಾಜೆಕ್ಟ್ ನ ಯಾವತ್ತೋ ಒಂದಿಷ್ಟು ಅಂತ ಹೇಳಿ ಡಿ ಪಿ ಆರ್ ಮಾಡ್ಬಿಟ್ಟಿರ್ತಾರೆ, ಮುಗ್ದೋಗಿರುತ್ತೆ. ಅದಕ್ಕೆ ಬೇಕಾದಂತ ದುಡ್ಡು ಮುಗ್ದೋಗಿರುತ್ತೆ. ಫೈನಾಲಿಟಿಗಾದ್ಮೇಲೆ ಎಲ್ಲಾ ಕಡೆ ಎಲ್ಲಾ ಲೆವೆಲ್ನಲ್ಲಿ reference court, first appellate court, high court, supreme court ಅಲ್ಲಿ ಫೈಟ್ ಮಾಡಿ ಕೊನೆಗೆ ಎಂಟು ರೂಪಾಯಿ ಇದ್ದಿದ್ದನ್ನ ಎಂಟು ಲಕ್ಷ ರೂಪಾಯಿ ಮಾಡ್ಕೊಂಡು ಬಂದು ಎಲ್ಲಿಂದ ಕೊಡ್ತಾರೆ ಸರ್ಕಾರ?
ಅವರು ಹೇಳಿರ್ತಕ್ಕಂಥದ್ದು ರೀತಿ ಸರಿಯಾಗಿದೆ. ಹೌದಪ್ಪ, ನಿಮ್ಮ ಮನೆಯಲ್ಲಿ ಚಿನ್ನ ಇದೆ, ಅದನ್ನ ಅಕ್ಸಾಲಿ ಕೊಟ್ಟು ಆಭರಣ ಮಾಡಿಸಿದ್ರೆ ತಾನೇ ನಿಮ್ಗೆ ಹಾಕೊಂಡಿರೋ ಸಂತೋಷ. ಇಲ್ದರೆ ಸುಮ್ಮನೆ ಚಿನ್ನದ ಗಟ್ಟಿ ಇಟ್ಕೊಂಡಿದ್ರೆ ಸಂತೋಷ ಸಿಗ್ತಾ? ಮಣ್ಣಿನ ಫಲವತ್ತತೆ ನೋಡು ಅಂತ ಹೇಳಿದ್ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಎರಡು ಮಾತಿಲ್ಲ, ಅದು ಕರೆಕ್ಟಾಗಿ ಹೇಳಿದ್ದಾರೆ. ನೀವೇನ್ ಬೆಳೆದ್ರಿ ಅದ್ರಲ್ಲಿ ಅನ್ನೋದು ಮುಖ್ಯ, ಏನ್ ನಿಮ್ಗೆ ಕಳ್ಕೊಂಡ್ರಿ ಅನ್ನೋದು ಮುಖ್ಯ. ಕಬ್ಬಾದ್ರೆ ಹದಿನೆಂಟು ತಿಂಗಳು ಮ್ಯಾಕ್ಸಿಮಮ್, ಈಗೆಲ್ಲ ಹದಿಮೂರು ತಿಂಗಳದು ಬಂದ್ಬಿಟ್ಟಿದೆ, ಹದ್ನಾಲ್ಕಿತ್ತು ಈಗ ಹದಿಮೂರು ತಿಂಗಳಿಗೆ ಬರ್ತಾ ಇದೆ ಕಬ್ಬು. ಅದಕ್ಕೆ ಸಕ್ಕರೆ ರುಚಿ ಇರಲ್ಲ, ಆಯ್ತಲ್ಲ. ಹದಿಮೂರು ತಿಂಗಳಿಗೆ ಬರುವಂಥದ್ದು ಕಟಾವಾಗುವಂತ ಕಬ್ಬು ಬಂದಿದೆ ಈಗ.
ಹೌದು.
ಎಲ್ಲ ಸಣ್ಣಕ್ಕಿರುತ್ತೆ, ಬಾರೀಕಾಗಿರುತ್ತೆ, ಏನು ಉಪಯೋಗ ಇಲ್ಲ, ಸಿಹಿ ಕಡಿಮೆ, ಇಲ್ಲಿ ಬೆಳೀತು ಬೆಳೀತು ಅಷ್ಟೇ ನನಗೆ.
ಅರ್ಕಾನಟ್ ಅರ್ಕಾನಟ್ ಏಳು ವರ್ಷ ಆಗ್ಬೇಕಾಯ್ತು, ಈಗ ಐದು ವರ್ಷಕ್ಕೆ ಬರುತ್ತೆ ಈಗ.
ಆಮೇಲಿಂದ ಅಡಿಕೆ, ಅಡಿಕೆಗಾದ್ರೆ ನಿಮ್ಗೆ ಕೆಲ್ಸನೂ ಜಾಸ್ತಿ, ಅದನ್ನ ಕಾಪಾಡ್ಕೊಳ್ಳೋದು ಜಾಸ್ತಿ, ಬೆಲೆ ಬಂದ್ರೆ ಬಂತು, ಇಲ್ಲದೆ ಇದ್ರೆ ಇಲ್ಲ. ಯಾವನೊಬ್ನಲ್ಲಿ ಹೇಳ್ಬಿಟ್ಟು ಅಡಿಕೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಹಾಕಿಸ್ಬಿಟ್ಟ, ಅಡಿಕೆ ಬೆಲೆ ಬಿದ್ದೋಯ್ತು, ರೈತರೆಲ್ಲ ನೇತಾಕೋಬೇಕು, ಆ ಪರಿಸ್ಥಿತಿಗೆ ಬಂತು. ಹೆಚ್ಚಿಗೆ ಮಳೆ ಆದ್ರೆ ಕೊಳೆ ರೋಗ ಬರುತ್ತೆ, ಕಡಿಮೆ ಮಳೆ ಆದ್ರೆ ಸುಳಿ ಬಿಚ್ಚೋದಿಲ್ಲ. ಎಷ್ಟು ಕಷ್ಟ ಇದೆ. ಆ ಏನು ನೀವು ಇಲ್ಲಿ ಹಾಕಿದ ತಕ್ಷಣ ಹಂಗೆ ಆಚೆಯಿಂದ ಬರೋಕ್ಕೆ ಫ್ಲೋರ್ ಮಿಲ್ಲ ಅದು, ಭೂಮಿ ತಾಯಿ ಕಷ್ಟ ಪಡ್ಬೇಕಾಗುತ್ತೆ. ಗೊಬ್ಬರ ಕೊಡ್ಬೇಕು, ಟೈಮಿಗೆ ತಕ್ಕನಂಗೆ ಕೆಲಸ ಮಾಡ್ಬೇಕು, ಕಾಯ್ಬೇಕು.
ಏಳು ವರ್ಷ ಕಾಯ್ಬೇಕು.
ಅದಕ್ಕೆಲ್ಲ ನಾನು ಜೆಮ್ಯಾಕ್ಸಿನ್ ತಗೊಂಬಂದ್ಬಿಟ್ಟು ಕೆಳಗಡೆಯಿಂದ ಬೇರಿಂದ ಮೇಲಕ್ಕೆ ಹುಳ ಬರ್ದೇ ಇರೋಂಗೆ ಪೇಂಟ್ ಬಳಿಬೇಕು. ಒಂದ ಎರಡ ಹತ್ತಾರು ಕೆಲಸ ಇದೆ. ಅಡಿಕೆ, ತೆಂಗು ಇವೆಲ್ಲ ತೋಟಗಾರಿಕೆ ಬೆಳೆಗಳು ಅಂತ. ಕಬ್ಬಿಂದಾದ್ರೆ ತೋಟ ಅಂತಾಗುತ್ತೆ, ನಿಮ್ಗೆ ನೀರ್ ಬಂದಿದೆ ಅಂತಾದ್ರೆ ಭತ್ತ ಅಂತಾಗುತ್ತೆ, ಭತ್ತದ ಗದ್ದೆ ಬೀಳುತ್ತೆ, ಕಬ್ಬಿಂದ ಗದ್ದೆ ಬೀಳುತ್ತೆ. ಅವು ಕ್ರಾಪ್ ಓರಿಯೆಂಟೆಡ್. ಈ ವರ್ಷ ನಮ್ಗೆ ದುಡ್ಡಿಲ್ಲ ಅಂದ್ರೆ ಹಾಕ್ಲಿಲ್ಲ ಅಷ್ಟೇ. ಹಾಕ್ಬಿಟ್ಮೇಲೆ ಸುಮ್ನೆ ಅಲ್ಲ, ಆ ಸಕ್ಕರೆ ಫ್ಯಾಕ್ಟ್ರಿ ಅವನ್ನ ಹೋಗಿ ಕಾಲಿಡಿದು ಕೇಳ್ಕೋಬೇಕು, ನೀರ್ ನಿಲ್ಲಿಸ್ತೀನಿ ಯಾವಾಗ ಕಟ್ ಮಾಡ್ತೀಯ ಅಂತ. ಅವನ್ ಅವಾಗ ಬ್ಲ್ಯಾಕ್ ಮೇಲ್ ಶುರು ಮಾಡ್ತಾನೆ, ಏ ನಮ್ಗೆ ಇನ್ನೂ ಬೇಕಾದಷ್ಟೆಲ್ಲ ನೋಡ್ಕೊಂಡ್ ಬರಕ್ಕಿದೆ, ನಿಮ್ ಜಮೀನಿಗೆ ಬರ್ಬೇಕು ಅಂದ್ರೆ ತಿಂಗಳ ಮೇಲೆ ಆಗತ್ತೆ ಹೋಗು ಅಂತ. ಏ ಹಂಗ್ ಮಾಡ್ಬೇಡಣ, ಬೇಕಾದ್ರೆ ಐವತ್ತು ರೂಪಾಯಿ ಕಡಿಮೆ ತಗೋ, ನಮ್ದಕ್ ಮೊದ್ಲು ಬಂದ್ಬಿಡು, ನೀನ್ ಹ್ಞೂ ಅಂದ್ರೆ ನಾಳೆ ನೀರ್ ನಿಲ್ಲಿಸ್ಬಿಡ್ತೀನಿ ಅಂತ. ಹ್ಞೂ ಅಂತ ಹೇಳಿರ್ತಾನೆ ನಾನು, ನೀವು ನೀರ್ ನಿಲ್ಲಿಸ್ಬಿಡ್ತಾನೆ, ಅವ್ನ್ ಬರೋದಿಲ್ಲ ನಾಳೆ. ಕೇಳಿದ್ರೆ ಇಲ್ಲಿದೆ, ಅಲ್ಲೋಗಿದೆ, ಮಿಷಿನ್ ಕಟ್ಟಾಗಿದೆ, ಮಿಷಿನ್ ರಿಪೇರಿಗೆ ಬಂದಿದೆ ಅಂತಾನೆ. ಎರಡನೇ ದಿನನೂ ಆಯ್ತು. ಆವಾಗ ಇವನಿಗೆ ಡೌಟ್ ಆಗುತ್ತೆ, ಏನ್ ಕತೆ ಅಂತ. ಹೋಗ್ಲಿ ಬಿಡಪ್ಪ, ಐವತ್ತರ ಬದಲು ನೂರು ಹೋಗ್ಲಿ, ಬಂದ್ಬಿಡು ಕಟ್ ಮಾಡ್ಕೊ ಅಂತ. ಯಾಕೆ ನೀರ್ ನಿಲ್ಲಿಸ್ಬಿಟ್ರೆ ಕಬ್ಬಿಂದು ರಸ ಎಲ್ಲ ವಾಪಸ್ ಹೋಗ್ಬಿಡುತ್ತೆ, ಒಣಗಕ್ ಶುರು ಆಗ್ಬಿಡುತ್ತೆ, ತೂಕ ಕಡಿಮೆ ಬಿದ್ದ್ಬಿಡುತ್ತೆ. ತೂಕದಲ್ಲಿ ಮೋಸ, ಕೊಡೋದ್ರಲ್ಲಿ ಮೋಸ, ಕಟಾವಲ್ ಮೋಸ, ಇದೆಲ್ಲ ಆಗಿ ಅಲ್ಲೋಗಿ ಚೀಟಿ ಬರ್ಸ್ಕೊಂಬಂದ್ರೆ ಆಯ್ತು ಸಕ್ಕರೆ ಮಾಡ್ತೀವಿ, ಸಕ್ಕರೆ ಮಾಡಾದ್ಮೇಲಿಂದ ಎಷ್ಟು ವ್ಯಾಪಾರ ಆಯ್ತು ಅಂತ ನೋಡ್ಕೊಂಡು ಆರು ತಿಂಗಳು ಬಿಟ್ಟು ದುಡ್ಡು ಕೊಡ್ತೀವಿ, ಬರ್ಕೊಟ್ಟು ಕಳ್ಸಿರ್ತೀವಿ ಹೋಗು ಅಂತ ಗ್ಯಾಂಗ್ ಮೈನ್ ಕೈಲಿ ಹೇಳಿ ಕಳಿಸ್ಬಿಡ್ತಾನೆ. ತುಂಬಾ ಗಲಾಟೆ ಮಾಡಿ ಕೇಸು ಗೀಸು ಹಾಕ್ರೆ ಮುಂದಿನ ವರ್ಷ ನಿಮ್ಮಲ್ಲೇ ಬಂದು ಯಾರು ಕಟಾವೇ ಮಾಡಲ್ಲ. ಟ್ರಾನ್ಸ್ಪೋರ್ಟೇಶನ್ ಎಲ್ಲಿಗೆ ಹಾಕ್ತೀರಿ ನೀವು? ಕಬ್ಬು ಬೆಳೆದ್ಬಿಟ್ಟು ಮೈ ಮೇಲೆ ಸುರ್ಕೊಳಕ್ಕಾಗತ್ತಾ?
ಬೆಳೆದಂತ ಕಬ್ಬು ಒಣಗ್ಬಿಟ್ಮೇಲೆ ಕಣ್ಣೀರಲ್ಲಿ ನೀರ್ ಹಾಕ್ಬಿಟ್ಟು ಅವರೇ ಕಡ್ಡಿ ಗೀರ್ ಬೆಂಕಿ ಹಚ್ಚಿಟ್ಟಿರೋದ್ ನೋಡ್ಬಿಟ್ಟಿದೀವಿ ನಾವು. ಸ್ವಂತ ಮಕ್ಕಳನ್ನ ಬೆಳೆಸಿ ಕುತ್ತಿಗೆ ಇಸಕ್ ಸಾಯಿಸ್ದಂಗದು. ಆ ಪಾಟ್ಲು, ಆ ಪಡಿಪಾಟ್ಲು ಕೂಡ ನೋಡ್ಬಿಟ್ಟಿದೀವಿ ಇವ್ರುಗಳದ್ದು ಮಧ್ಯವರ್ತಿಗಳದ್ದು ಕಾಟದಲ್ಲಿ. ಐದ್ ಜನ, ಎಂಟ್ ಜನ, ಒಂಬತ್ ಜನ, ಹತ್ತು ಜನ, ಅವ್ರದೇ ಶುಗರ್ ಫ್ಯಾಕ್ಟ್ರಿ, ಮನಾಪಲಿ. ಏನ್ ಮಾಡ್ತೀರಿ ನೀವೀಗ? ಆ ಮನಾಪಲಿನಲ್ಲಿ ನೀವಿಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ. And all are protected, many of them are in the ಹಿಂದಿನ ಬಿಲ್ಡಿಂಗು.
ವಿಧಾನಸೌಧ.
ಅವರವೇ ಅವರವೇ ಸಕ್ಕರೆ ಫ್ಯಾಕ್ಟ್ರಿಗಳು. ಇದು the reality. So ಕಬ್ಬು ಬೆಳೆಯಕ್ಕೆ ಯಾವನ್ ಮುಂದಾಗ್ತಾನೆ? ಕೆಲ್ಸನ ಹಾಕಲ್ಲ ಅವನು. ಇಲ್ಲದಾದ್ರೆ ಏನ್ ಮಾಡ್ತಾರೆ? ಲೆವಿ ಕೊಡು ಅಂತಾರೆ. ಲೆವಿ ಕೊಟ್ಟು ಅಂತಂದ್ಗಳಿಗೆಗೆ ನಾವು ನೀವು ಇಪ್ಪತ್ತು ರೂಪಾಯಿ ಈಗೂ ರೇಟ್ ಕೊಡ್ಬೇಕು. ಬೆಂಬಲ ಬೆಲೆ ಅಂತ ಹೇಳ್ತಾರೆ. ಬೆಂಬಲ ಬೆಲೆ ರೈತಂಗೂ ಸಿಕ್ಕೋದಿಲ್ಲ, ನಮ್ಮಿಂದ ಕಟಾವಾಗಿದ್ದು ನಮ್ಮ ಪಾಕೆಟ್ ಇಂದ ಹೋಗಿದ್ದು ನಮಗೂ ಬರೋದಿಲ್ಲ. ಇದೆಲ್ಲ ಆದ್ಮೇಲೆ ಕತ್ತೆ ಮೇಲೆ ಮೂಲಂಗಿ ಒರೆಸ್ದಂಗೆ ಏಳು ಪರ್ಸೆಂಟ್ ಡಿ ಅಂತ ಕೊಟ್ಬಿಡೋದು. ತಗೊಂಡೇನ್ ಮಾಡ್ಬೇಕು ಅದನ್ನ? See, this is the reality. Therefore, court, while adjudging the compensation, should look into all these aspects of the matter. It is not the fancy price that the court is expected to. It is a guesswork. It must be as nearer to as the proper damages ಅಂತ. A proper reasoned guesswork must be there while adjudging the compensation. ಒಂದ್ ರೂಪಾಯಿ ನಾವು ಒಂದು ಜಾಗಕ್ಕೆ ರೈಸ್ ಮಾಡಿಬಿಡ್ತು ಅಂತಂದ್ರೆ it will act as a precedent. Twenty eight A D C ಹತ್ರನೇ ಪವರ್ ಇದೆ. ಮತ್ತೆ we can't do that just like that. ಸ್ವಲ್ಪ ನಾವು ಗಮನದಲ್ಲಿ ಇಟ್ಕೋಬೇಕು. ಭೂಮಿ ಕಳ್ಕೊಂಡವನ್ಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕೊಡಬೇಕಾದ್ದು ನಮ್ಮ ಡ್ಯೂಟಿ. ಯಾಕೆ ನಮ್ಮ ಭೂಮಿ ಏನು ಹೋಗ್ತಿಲ್ಲ, ಕಳ್ಕೊಂತಿರೋ ರೈತ, ಆದ್ರಿಂದ ಕೊಡ್ಬೇಕು. ಕೊಡೋ ಅಂತ ಸಂದರ್ಭದಲ್ಲಿ ಸೂಕ್ತವಾಗಿದ್ದರೆ ಸಮರ್ಪಕವಾಗಿರೋದನ್ನ ಕೊಡ್ಬೇಕು. ಇದನ್ನ ಎಲ್ ಎ ಓನೇ ಮಾಡ್ಬೇಕು. ಇದನ್ನೆಲ್ಲ ಮನಗಂಡೆ ಹೊಸ ಆಕ್ಟ್ ಮಾಡಿದ್ದು. ಅವನ ಎಂಟು ರೂಪಾಯಿಗೆ ಎಂಟು ಎಂಟ್ನೂರು ರೂಪಾಯಿಗೆ ಹೋಗೋದನ್ನ ಎಂಟು ರೂಪಾಯಿಂದ ಬರೀತಾನೆ ಡ್ರಾಫ್ಟ್ ಅಲ್ಲಿ. ಎಲ್ ಎ ಓ ಅದನ್ನ ಎಂಬತ್ತು ರೂಪಾಯಿ ಮಾಡ್ತಾನೆ. ರೆಫರೆನ್ಸ್ ಕೋರ್ಟನ್ನು ನೂರು ರೂಪಾಯಿ ಮಾಡ್ತಾನೆ. ಫಸ್ಟ್ ಅಪ್ಲೇಟ್ ಕೋರ್ಟನ್ನು ಐನೂರು ರೂಪಾಯಿ ಮಾಡ್ತಾನೆ. ಕೊನೆಗೆ ಹೈಕೋರ್ಟಿಗೆ ಬಂದ್ರೆ ಎಂಟ್ನೂರು ರೂಪಾಯಿ ಆಗುತ್ತೆ. ಎಲ್ಲಿ ಎಂಟು ರೂಪಾಯಿ, ಎಲ್ಲಿ ಎಂಟ್ನೂರು ರೂಪಾಯಿ, ಅಜಗಜಾಂತರ ವ್ಯತ್ಯಾಸ. ಸರ್ಕಾರಕ್ಕೆ ಮೋಸ ಮಾಡ್ತಾನೆ ಅವ್ನು ಎಂಟು ರೂಪಾಯಿ ಅಂತೇಳಿ. ಅವನೇನ್ ಮೋಸ ಮಾಡ್ರಲ್ಲ, ಅವಂಗೂ ಗೊತ್ತಿರುತ್ತೆ ವ್ಯಾಲ್ಯೂ ಇದೆ ಅಂತ. ಏಯ್ ಸ್ವಲ್ಪ ಕಮ್ಮಿ ಹಾಕೋ, ಹೆಂಗೂ ಕೋರ್ಟ್ಗೆ ಹೋದ್ಮೇಲೆ ಜಾಸ್ತಿ ಮಾಡ್ತಾರೆ. ಇದು ಟೆಂಪರ್ಮೆಂಟು ಸರ್ಕಾರಿ ಅಧಿಕಾರಿಗಳು. ಹೆಂಗೂ ಕೋರ್ಟ್ಗೆ ಹೋದ್ಮೇಲೆ ಜಾಸ್ತಿ ಮಾಡ್ತಾರೆ, ಕಮ್ಮಿನೇ ಹಾಕು ಅಂತ. ಕೊತ್ತಂಬರಿ ಸೊಪ್ಪಿನ ವ್ಯಾಪಾರಕ್ಕಿಂತ ಹತ್ತತ್ತಾಗೋಯ್ತಲ್ಲ.
That is where the problem has occurred in land acquisition cases. So ನೋಡ್ಬಿಟ್ಟು ಒಂದು ಸಿನಾಪ್ಸಿಸ್ ಕೊಡಿ. ಪ್ರಾಪರ್ ನಿಮ್ದು ಯಾವ ವರ್ಷದಲ್ಲಿ ಅಕ್ವೈರ್ ಆಯ್ತು, ನಿಮ್ಮ ಅಕ್ವೈರ್ ಆದ ವರ್ಷದಲ್ಲಿ ಇಲ್ಲಿ ಎಂ ಎಸ್ ಎ ಹಾಕಿದ ವರ್ಷದಲ್ಲಿ ಯಾವ್ದಾದ್ರು ಒಂದು ಅದೇ ಆ ವರ್ಷಕ್ಕೋ ಈ ವರ್ಷಕ್ಕೋ ಇರೋದಂಥದ್ದಿತ್ತು ಅಂತಂದ್ರೆ ಎಷ್ಟು ಕೊಟ್ಟಿದ್ದಾರೆ ಅಂತ.
Please.
ತಾವು ಹಿರಿಯರು, ಈ ಈ ಕ್ಷೇತ್ರದಲ್ಲಿ ತಾವು ಸಾಕಷ್ಟು ಪರಿಣಿತಿ ಹೊಂದಿದ್ದೀರಿ. ಹಾಗಾಗಿ ತಾವು ಅದನ್ನ ನೋಡ್ಬಿಟ್ಟು ಸರಿಯಾಗಿರ್ತಕ್ಕಂಥದ್ದು ಕೊಡಿರಿ. ನಾವು ಕೂತ್ಕೊಂಡು ಬರೆಯೋಣ. Let my order should not become a bad precedent. That's the idea. You understand? Yes, please. When shall we have it?
Next week ಏನಿದೆ?
We shall have it on twentieth.
Please.
All right. Heard Sri Nagarajappa in part. Relist this matter on twentieth September.
Kindly have it on twenty-first.